ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Yuvaa cooking channel. ಇವತ್ತಿನ ರೆಸಿಪಿಯು ಪಾಲಕ್ ಪರೋಟ ಆಗಿರುತ್ತೆ. ಇದು ತುಂಬಾ ಹೆಲ್ದಿಕರವಾಗಿರುತ್ತೆ, ಹಾಗೆ ತಿನ್ನೋಕ್ಕೆ ಕೂಡ ಸಖತ್ತಾಗಿರುತ್ತೆ. ಬನ್ನಿ ಇದಕ್ಕೆ ಹೇಗೆ ಮಾಡೋಣ ಅಂತ ನೋಡೋಣ. ಇವಾಗ ಒಂದು ಬಾಣಲೆಗೆ ಸ್ವಲ್ಪ ನೀರನ್ನು ಹಾಕಿ ಅದಕ್ಕೆ ಚೆನ್ನಾಗಿ ವಾಶ್ ಮಾಡಿದಂಥ ಪಾಲಕನ್ನು ಹಾಕಿ ಈ ಥರ ಕುದಿಸ್ಕೊತಿದ್ದೀನಿ. ಸ್ವಲ್ಪ ಕುದಿ ಆದಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೋತಿದ್ದೀನಿ. ಯಾಕೆ ಈ ಥರ ಮಾಡ್ಕೋಬೇಕಂದ್ರೆ ಹಸಿ ಅಂಶ ಎಲ್ಲ ಹೋಗಬೇಕಲ್ವ, ಅದಕ್ಕೆ ಈ ಥರ. ಆಮೇಲೆ ಇದರ ಜೊತೆಯೇ ಪೀಲ್ ಮಾಡಿದಂಥ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಇದಕ್ಕೆ ಸ್ವಲ್ಪ ಪೀಲ್ ಮಾಡಿ ಕಟ್ ಮಾಡಿದಂತಹ ಹಸಿ ಶುಂಠಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಇದಕ್ಕೆ ಸ್ವಲ್ಪ 8ರಿಂದ 10 ಹಸಿಮೆಣಸಿನಕಾಯಿಯನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಕಡಿಮೆ ಖಾರ ಇರೋ ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಜೀರಿಗೆಯನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ನುಣ್ಣಾಗಿ ನಾನು ರುಬ್ಕೊಂಡಿದ್ದೀನಿ. ನೋಡ್ಬೋದು ಇವಾಗ ನೀವು ಇದೇ ಥರ ರುಬ್ಕೊಳ್ಳಿ. ಮತ್ತು ಇದಕ್ಕೆ ಸಪ್ರೇಟ್ ಪಾತ್ರೆಯಲ್ಲಿ ಒಂದು 2 to 3 member ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿಣ ಮತ್ತು ಕೊರಿಯಾಂಡರ್ ಪೌಡರು ಮತ್ತು ಸ್ವಲ್ಪ ಕೈಯಿಂದ ಮ್ಯಾಶ್ ಮಾಡಿದ ಅಜ್ವೈನ ನಾನು ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ರುಬ್ಬಿದಂತಹ ಪಾಲಕ್ ಪೇಸ್ಟನ್ನು ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ನೀವು ಕೂಡ ಇದೇ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಸ್ವಲ್ಪ ಕೈಯಿಂದ ನೀರನ್ನು ಹಾಕಿ ಇದನ್ನು ನಾವು ತುಂಬಾ ಚೆನ್ನಾಗಿ ಸಾಫ್ಟ್ಕರವಾದ ಒಂದು ಡೋನ್ನು ರೆಡಿ ಮಾಡ್ಕೊಳ್ಳೋನು. ಎಷ್ಟು ಚೆನ್ನಾಗಿ ಡೋ ಆಗೋದು ರೆಡಿ ಆಗಿರುತ್ತೆ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ನಮ್ಮದು ಪರೋಟ ಬರುತ್ತೆ. ಇದಕ್ಕೆ ಸ್ವಲ್ಪ ಕೊನೆಯಲ್ಲಿ ಎಣ್ಣೆಯನ್ನು ಹಾಕಿ ಈ ಥರ ನಾನು ಕವರ್ ಮಾಡ್ಕೋತಿದ್ದೀನಿ ಡೋಗೆ. ಇದನ್ನು ನಾನು ಒಂದು ಪ್ಲೇಟಿಂದ ಕವರ್ ಮಾಡಿ ಒಂದು ಹಾಫ್ ಆನ್ ಅವರ್ ಇಡೋದಕ್ಕೆ ರೆಸ್ಟಿಗೆ ಇಡ್ತಿದ್ದೀನಿ. ಈ ಥರ ರೆಸ್ಟಿಗೆ ಇಟ್ಟರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ಹಾಫ್ ಆನ್ ಅವರ್ ಆಗಿದೆ. ಇವಾಗ ನಾವು ಇದನ್ನು ಪರೋಟ ಹೇಗೆ ಮಾಡು ಅಂತ ನೋಡೋಣ. ಇವಾಗ ಈ ಥರ ಚಪಾತಿಗೆ ಆಗುವಷ್ಟು ಹಿಟ್ಟನ್ನು ತಗೊಂಡು ಇದನ್ನು ನಾನು ಲಟ್ಟಿಸ್ಕೊತಿದ್ದೀನಿ. ಹೇಗೆ ಚಪಾತಿ ಎಲ್ಲ ಮಾಡ್ತೀವಲ್ಲ ಅದೇ ಥರ ಸೇಮ್ ಥರನೇ ಮಾಡೋದು, ಬೇರೆ ಏನಿಲ್ಲ. ಇದಕ್ಕೆ ಈ ಥರ ಲಟ್ಟಿಸ್ಕೊಂಡು ಇದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿ ಚಪಾತಿಗೆ ನಾವು 3 ಟೈಪ್ ನಾವು ಚೆನ್ನಾಗಿ ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಮು. ಈ ಥರ ಫೋಲ್ಡ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಲೇಯರ್ ಲೇಯರ್ ಆಗಿ ಬರುತ್ತೆ ಚಪಾತಿ. ನೋಡಿ, ಅದನ್ನು ಹಿಟ್ಟಿನ ತಗೊಂಡು ಮತ್ತು ಈ ಥರ ಲಟ್ಟಿಸ್ಕೊತಿದ್ದೀನಿ. ನಿಮಗೆ ಯಾವ ಥರ ಬೇಕೋ ಅದೇ ಥರ ಲಟ್ಟಿಸ್ಕೊಳ್ಳಿ, ಹೀಗೆ ಮಾಡಬೇಕಂತೇನಿಲ್ಲ, ಯಾವ ಥರ ಮಾಡಿದ್ರೂ ಚೆನ್ನಾಗಿರುತ್ತೆ. ನಿಮ್ಮ ಅನುಕೂಲ ಪ್ರಕಾರ ನೀವು ಮಾಡ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ರೌಂಡಾಗಿ ನಾನು ಲಟ್ಟಿಸ್ಕೊಂಡಿದ್ದೀನಿ ಪರೋಟಾಗೆ. ಇದ್ರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಚೆನ್ನಾಗಿ ಕವರ್ ಮಾಡ್ಕೋತಿದ್ದೀನಿ ಪರೋಟಾನು. ಆಮೇಲೆ ಪ್ಯಾನ್ಗೂ ಸ್ವಲ್ಪ ಎಣ್ಣೆಯಿಂದ ಈ ಥರ ಕವರ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ತವೆ ಮೇಲೆ ಹಾಕ್ಕೊಳ್ಳೋಮು ಪರೋಟ. ಈ ಥರ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ತುಪ್ಪದಿಂದ ಚೆನ್ನಾಗಿ ಕವರ್ ಮಾಡ್ಕೊಳ್ಳೋಮು ಪರೋಟಾಗೆ. ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡ್ ಇದನ್ನು ತುಂಬಾ ಚೆನ್ನಾಗಿ ನಾವು ಬೇಕೆ ಬಿಡೋಮು.
ನೀವು ಗ್ಯಾಸ್ ಫ್ಲೇಮು ಹೈಯರ್ ಇಟ್ಕೋಬೋದು ಆರ್ ಮೀಡಿಯಮ್ ಇಟ್ಕೋಬೋದು, ಏನೂ ತೊಂದರೆ ಆಗಲ್ಲ. ಬಟ್ ಇದನ್ನು ಎರಡು ಕಡೆಯಿಂದ ಚೆನ್ನಾಗಿ ನಾವು ಬೇಕೆ ಬಿಡುಮು. ಎಷ್ಟು ಚೆನ್ನಾಗಿ ಬೇಯಿಸ್ತೇವೋ ಅಷ್ಟು ಚೆನ್ನಾಗಿ ಚೆನ್ನಾಗಿರುತ್ತೆ. ಎಲ್ಲ ಹಸಿ ವಾಸನೆ ಎಲ್ಲ ಹೋಗಬೇಕಲ್ವ ಚಪಾತಿದು, ಸಾರಿ ಪರೋಟಾದು. ಇದನ್ನು ಚೆನ್ನಾಗಿ ನಾವು ಬೇಯಿಸ್ಕೊಳ್ಳೋಮು. ಮತ್ತು ಈ ಥರ ಪರೋಟ ಮಾಡಿ ಆಫ್ಟರ್ನೂನ್ ಲಂಚ್ಗೆ ಆರ್ ಮಕ್ಕಳ ಟಿಫಿನ್ ಬಾಕ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ. ನೀವು ನೋಡ್ಬೋದು, ನಮ್ಮ ಪರೋಟಾನ ಫ್ರಂಟ್ ಸೈಡ್ ಮತ್ತು ಬ್ಯಾಕ್ ಸೈಡ್ನಿಂದ ನಾನು ಚೆನ್ನಾಗಿ ಬೇಯಿಸ್ಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಈ ಥರ ಸಖತ್ತಾಗಿ ಪಾಲಕ್ ಪರೋಟ ನಮ್ಮದು ರೆಡಿಯಾಗಿದೆ. ಹಾಗೆ ಇನ್ನೊಂದು ಟೈಪು ಪರೋಟ ಮಾಡಿಕೊಂಡು ಇದನ್ನು ಕೂಡ ತವ ಮೇಲೆ ಚೆನ್ನಾಗಿ ಬೇಯಿಸ್ಕೊಂಡು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ಬೋದು ನಮ್ಮ ಪರೋಟ ಹೇಗೆ ಚೆನ್ನಾಗಿ ಬಂದಿದೆ ಅಂತ. ಇದನ್ನು ನಾನು ಮೊಸರು ಜೊತೆ ಮತ್ತು ಸ್ವಲ್ಪ ಬಟಾಣಿ ಕರಿ ಜೊತೆ ಸರ್ವ್ ಮಾಡ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಈ ರೆಸಿಪಿ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.